ಹದಿನೆಂಟು ವರ್ಷ ಬೆಂಗಳೂರಿನಲ್ಲಿದ್ದು ಒಂದಕ್ಷರವೂ ಕೂಡ ಕನ್ನಡ ಕಲಿಯಲಿಲ್ಲ, ಕನ್ನಡಿಗರು ಪಕ್ಷಪಾತಿಗಳು ಅಂತ ಹೇಳಿದ್ದಾಳೆ. Post viral. ಬೆಂಗಳೂರಿನಲ್ಲಿ ಹದಿನೆಂಟು ವರ್ಷಗಳ ಕಾಲ ಇದ್ರೂ ಕೂಡ ನನ್ನ ಗೆಳತಿ ಕನ್ನಡವನ್ನ ಕಲಿಯಲಿಲ್ಲ. ನಾನು ಅವಳಿಗೆ ಕನ್ನಡ ಕಲಿಸುವ ಪ್ರಯತ್ನಗಳನ್ನ ಕೂಡ ಕೈಗೊಳ್ಳಲಿಲ್ಲ. ಆಗ ಆಕೆ ಪಕ್ಷಪಾತಿಗಳು ಅಂತ ಇದ್ದಾಳೆ ಎನ್ನುವ ಕನ್ನಡಿಗ ಪ್ರಜ್ವಲ್ ಭಟ್ ಎನ್ನುವವರ ಟ್ವೀಟ್ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಕರ್ನಾಟಕದಲ್ಲಿ ವರ್ಷಗಳ ಕಾಲ ನೆಲೆಸಿ ಇಲ್ಲಿನ ಎಲ್ಲ ಸೌಕರ್ಯಗಳನ್ನು ಬಳಸಿಕೊಂಡ ಮೇಲೂ ಕೂಡ ಕನ್ನಡವನ್ನ ಕಲಿಯಲಿಲ್ಲ. ಮೇಲಾಗಿ ಕನ್ನಡಿಗರ ಮೇಲೆಯೇ ಕೀಳಾಗಿ ಕಾಣುವ ಜನರಿದ್ದಾರೆ ಎನ್ನುವ ಕನ್ನಡಿಗರನ್ನ ಮಾತು ಕೆಂಡಾಮಂಡಲವಾಗಿಸಿದೆ. ಈ ಪೋಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ಹೊಸ ಚರ್ಚೆಯನ್ನ ಶುರು ಹಾಕಿದೆ. ಕನ್ನಡಿಗರನ್ನ ಹೇಗೆ ಕಾಣಲಾಗ್ತಾ ಇದೆ, ನಮ್ಮ ವಿಶಾಲತೆಯನ್ನ ಎಷ್ಟು ಕೆಟ್ಟದಾಗಿ ಬಳಸಿಕೊಳ್ಳಲಾಗ್ತಾ ಇದೆ ಅಂತ ಚರ್ಚೆ ನಡೀತಾ ಇದೆ. ಕನ್ನಡಿಗರು ವಿಶಾಲ ಹೃದಯದವರು, ಆದರೆ ಅವರ ಬೆನ್ನಿಗೆ ಚೂರಿ ಹಾಕುವ ಕೆಲಸ ನಡೀತಾ ಇದೆ ಎನ್ನುತ್ತಾ ಇದ್ದಾರೆ ಕನ್ನಡಿಗರು. ಬೆಂಗಳೂರಿನಲ್ಲಿ ಸುದೀರ್ಘ ಹದಿನೆಂಟು ವರ್ಷಗಳ ಕಾಲ ನೆಲೆಸಿದ ಮೇಲೆ ಕೂಡ ನನ್ನ ಗೆಳತಿ ಮತ ಚಲಾಯಿಸಿಲ್ಲ, ಕನ್ನಡವನ್ನ ಕಲಿಯಲಿಲ್ಲ. ಅವಳಿಗೆ ಕನ್ನಡದ ಸಣ್ಣ ಸಣ್ಣ ಪದಗಳನ್ನು ಹೇಳಿಕೊಡಲು ಅಥವಾ ಕಲಿಸುವುದಕ್ಕೆ ನಾನು ಮಾಡಿದ ಪ್ರಾರಂಭಿಕ ಪ್ರಯತ್ನಗಳು ಫಲ ನೀಡಲಿಲ್ಲ. ಇತ್ತೀಚೆಗೆ ಆಕೆ ಕನ್ನಡಿಗರು ಪಕ್ಷಪಾತಿಗಳು ಅಂತ ಹೇಳಿದ್ದಾಳೆ. ಅಂದಹಾಗೆ ನಾವು ಈಗ ಹೆಚ್ಚು ಮಾತನಾಡುವುದಿಲ್ಲ ಅಂತ ಎಕ್ಸ್ನಲ್ಲಿ ಕನ್ನಡಿಗ ಪ್ರಜ್ವಲ್ ಭಟ್ ಅವರು ಬರೆದುಕೊಂಡಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.